ರಾಜ್ಯದಲ್ಲಿ ಈಗ ಆಲ್ರೆಡಿ ರಾಜ್ಯ ಸರ್ಕಾರ ಸಾಕಷ್ಟು ಕ್ಷೇತ್ರಗಳಿಗೆ ಆಲ್ಮೋಸ್ಟ್ ನೈಂಟಿ ಫೈವ್ ಪರ್ಸೆಂಟ್ ಅಷ್ಟು ಕ್ಷೇತ್ರಗಳಿಗೆ ಅನುಮತಿಯನ್ನ ನೀಡಿ ಆಗಿದೆ. ಸೊ ಆ ಒಂದು ಅನ್ಲಾಕ್ ಯಾವ ರೀತಿಯಾಗಿ ಆಗಿದೆ ಅಂತ ಮೊದಲಿಂದಲೂ ಕೂಡ ನೀವು ಗಮನಿಸ್ಕೊಂಡು ಬಂದಿದ್ದೀರಾ. ನಾ ಅನ್ಲಾಕ್ ಫೋರ್ ಜಾರಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಕಾವೇರಿ ನಿವಾಸದಲ್ಲಿ ಯಡಿಯೂರಪ್ಪನವರು ಸಭೆಯನ್ನ ಮಾಡ್ತಾ ಇರುವಂತದ್ದು. ಕೋವಿಡ್ ಉಸ್ತುವಾರಿ ಸಚಿವರುಗಳ ಜೊತೆ ಸಿಎಂ ಸಭೆಯನ್ನ ಮಾಡಲಿದ್ದಾರೆ. ಉಳಿದ ಚಟುವಟಿಕೆಗಳ ಓಪನ್ ಬಗ್ಗೆ ನಿರ್ಧಾರವನ್ನ ಕೈಗೊಳ್ಳುವಂತ ಸಾಧ್ಯತೆ ಇದೆ. ಉಳಿದ ಚಟುವಟಿಕೆಗಳು ಅಂದ್ರೆ ಇನ್ನೊಂದು ಎರಡು ಕ್ಷೇತ್ರಗಳಿಗೆ ಅಷ್ಟೇ ಅನುಮತಿ ಸಿಕ್ಕಿಲ್ಲ, ಇನ್ನೆಲ್ಲದಕ್ಕೂ ಕೂಡ ಅನುಮತಿ ಇರುವಂತದ್ದು. ಇನ್ನು ಒಂದ್ ಕಡೆ ಕಂಪ್ಲೀಟ್ ಆಗಿ ಫುಲ್ ಯಾವುದೇ ರೀತಿಯಾದಂತ ರೆಸ್ಟ್ರಿಕ್ಷನ್ಸ್ ಇಲ್ದಲೇನು ಕೂಡ ಪ್ರತಿದಿನ ಅನುಮತಿ ಸಿಗುತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕು. ಯಾಕೆಂದ್ರೆ ರಾತ್ರಿ ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಐದು ಗಂಟೆವರೆಗೂ ಬೇರೆ ಈಗಲೂ ಕೂಡ ನೈಟ್ ಕರ್ಫ್ಯೂ ಜಾರಿಯಲ್ಲಿರುವಂತ ಹಿನ್ನೆಲೆಯಲ್ಲಿ ಆ ನೈಟ್ ಕರ್ಫ್ಯೂ ರದ್ದಾಗುತ್ತಾ ಅನ್ನೋದಕ್ಕೆ ಉತ್ತರ ಸಿಗ್ಬೇಕಾಗಿದೆ. ಹಾಗೆ ಚಿತ್ರಮಂದಿರಗಳು ಇನ್ನೂ ಕೂಡ ಬಂದಾಗಿದ್ದಾವೆ, ಅದಕ್ಕೇನಾದ್ರೂ ಅವಕಾಶವನ್ನು ಮಾಡಿಕೊಡ್ತಾರಾ? ಪಬ್ಬು ಬಾರ್ಗಳಲ್ಲಿ ಮದ್ಯ ಸೇವನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವಕಾಶ ಸಿಗುತ್ತಾ ಕಾದ್ ನೋಡ್ಬೇಕು. ಒಳಾಂಗಣ ಚಿತ್ರೀಕರಣ, ಸ್ವಿಮ್ಮಿಂಗ್ ಪೂಲ್ಗಳಲ್ಲಿ ಕೂಡ ಅವಕಾಶವನ್ನು ಮಾಡಿಕೊಡ್ಲಾಗುತ್ತಾ ಅನ್ನೋದ್ರ ಬಗ್ಗೆ ಇವತ್ತು ಅದ್ರ ಬಗ್ಗೆ ಒಂದು ಮಾಹಿತಿ ಸಿಗುವಂತ ಸಾಧ್ಯತೆ ಅಂತೂ ಇದೆ. ರಾಜ್ಯದಲ್ಲಿನ ನೈಟ್ ಕರ್ಫ್ಯೂ ತೆರವು ಸಾಧ್ಯತೆ ಇದೆ. ನಾಳೆಯಿಂದಲೇ ಅನ್ಲಾಕ್ ಫೋರ್ ಪಾಯಿಂಟ್ ಫೋರ್ ಜಾರಿಯಾಗುವಂತ ಸಾಧ್ಯತೆ ಇರುವಂತದ್ದು. ಸಭೆಯ ಬಳಿಕ ಯಡಿಯೂರಪ್ಪನವರು ಸುದ್ದಿಗೋಷ್ಠಿಯನ್ನ ಮಾಡಿ ಅವರೇ ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡುವಂತ ಸಾಧ್ಯತೆಗಳಿದಾವೆ. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ದಶರಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಎಸ್ ದಶರಥ್, ಇನ್ನ ಉಳಿದಿರುವಂತದ್ದು ಕೆಲವೇ ಕೆಲವು ಕ್ಷೇತ್ರಗಳಿಗೆ ಮಾತ್ರ ಅಂದ್ರೆ ಅನ್ಲಾಕ್ ಸಿಗ್ಬೇಕಾಗಿರುವಂತದ್ದು. ಆಲ್ಮೋಸ್ಟ್ ನೈಂಟಿ ಫೈವ್ ಪರ್ಸೆಂಟ್ ಅಷ್ಟು ಕ್ಷೇತ್ರಗಳಿಗೆ ಅವಕಾಶ ಇದೆ. ಮೇನ್ ಆಗಿ ಚಿತ್ರಮಂದಿರಗಳು ಒಳಾಂಗಣ ಚಿತ್ರೀಕರಣಕ್ಕೆ ಅನುಮತಿ ಕೊಡ್ತಾರಾ ಇಲ್ವಾ ಅನ್ನುವಂಥದ್ದು, ಸ್ವಿಮ್ಮಿಂಗ್ ಪೂಲ್ ಓಪನ್ ಆಗುತ್ತಾ ಇಲ್ವಾ ಅನ್ನುವಂಥದ್ದು, ಅದ್ರ ಜೊತೆಗೆ ನೈಟ್ ಕರ್ಫ್ಯೂ ರದ್ದಾಗುತ್ತಾ ಇಲ್ವಾ ಅನ್ನೋದು, ಇದ್ರ ಬಗ್ಗೆ ಇವತ್ತು ಕ್ಲಾರಿಟಿ ಸಿಗ್ಬೋದು ಅಂತ ಅನ್ಸುತ್ತಾ?
ಆ ಪೃಥ್ವಿರಾಜ್, ಖಂಡಿತವಾಗಿಯೂ ಇವತ್ತು ಹನ್ನೊಂದು ಮೂವತ್ತಕ್ಕೆ ಮುಖ್ಯಮಂತ್ರಿಗಳ ನಿವಾಸದಲ್ಲಿ ಅಧಿಕ ಹಿರಿಯ ಅಧಿಕಾರಿಗಳ ಸಭೆ ಜೊತೆಗೆ ಕೋವಿಡ್ ಉಸ್ತುವಾರಿ ಸಚಿವರುಗಳ ಜೊತೆ ಸಭೆ ನಡೆಯುತ್ತೆ. ಮುಖ್ಯಮಂತ್ರಿಗಳು ಅಂತಿಮವಾಗಿ ಯಾವ ತೀರ್ಮಾನವನ್ನು ತೆಗೆದುಕೊಳ್ತಾರೆ ಅನ್ನೋದು ನೋಡ್ಬೇಕಿದೆ. ಕೋವಿಡ್ ಫೋರ್ ಪಾಯಿಂಟ್ ಓ ಏನು ಅನ್ಲಾಕ್ ಪ್ರಕ್ರಿಯೆ ನಾಳೆಯಿಂದ ಜಾರಿಯಾಗಲಿದೆ. ಯಾವೆಲ್ಲ ಕ್ಷೇತ್ರಗಳಿಗೆ ಮತ್ತಷ್ಟು ಸಡಿಲಿಕೆ ಮತ್ತು ವಿನಾಯಿತಿ ಸಿಗುತ್ತೆ ಅಂತ ಹೇಳಿ, ಯಾಕಂದ್ರೆ ಈಗ ಬಹುತೇಕ ಎಲ್ಲ ಆರ್ಥಿಕ ಚಟುವಟಿಕೆಗಳು ಕೂಡ ನಡೀತಾ ಇದ್ದಾವೆ. ಕೆಲವಷ್ಟು ಕೆಲವೇ ಕೆಲವು ಚಟುವಟಿಕೆಗಳು ಅಂತ ಹೇಳಿದ್ರೆ ಅದು ಸಿನಿಮಾ. ಯಾಕಂದ್ರೆ ಸಿನಿಮಾ ಕೂಡ karnataka ರಾಜ್ಯದಲ್ಲಿ ಅತಿ ದೊಡ್ಡ ಉದ್ಯಮ, ಅದಲ್ಲೂ ಕೂಡ ವಿನಾಯಿತಿ ಬೇಕು ಅಂತ ಹೇಳಿ ಸಾಕಷ್ಟು ಆ ನಿರ್ಮಾಪಕರು ನಿರ್ದೇಶಕರು ಕೂಡ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ರು. ಕೋವಿಡ್ ನಿಯಮಾನುಸಾರ ಚಲನಚಿತ್ರ ಪ್ರದರ್ಶನಕ್ಕೆ ಅವಕಾಶ ಕೊಡಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳಿಗೆ ಅಹವಾಲನ್ನು ಕೂಡ ಇಟ್ಟಿದ್ರು. ಆದ್ರೆ ಇಲ್ಲಿವರೆಗೂ ಕೂಡ ತೆಗೆದುಕೊಂಡಿರ್ಲಿಲ್ಲ. ಯಾಕಂದ್ರೆ ಅದು ಕ್ಲೋಸ್ಡ್ ಸರ್ಕ್ಯೂಟ್ ಆಗುತ್ತೆ, ಮುಚ್ಚಿದ ಒಂದೇ ರೂಮ್ ನಲ್ಲಿ ಸಾಕಷ್ಟು ಜನ ಸಾಕಷ್ಟು ಹೊತ್ತು ಕೂತ್ಕೋಬೇಕಾಗತ್ತೆ. ಎರಡು ಒಂದು ಸಿನಿಮಾ ಅಂತ ಹೇಳಿದ್ರೆ ಎರಡು ಗಂಟೆಗೂ ಹೆಚ್ಚು ಕಾಲ ಕೂತ್ಕೊಳ್ಬೇಕಾಗತ್ತೆ. ಸೊ ಈ ಕಾರಣದಿಂದಾಗಿ ಬೇಡ ಅಂತ ಹೇಳಿ ಕಳೆದ ಬಾರಿಯ ಅನ್ಲಾಕ್ ಪ್ರಕ್ರಿಯೆಯಲ್ಲಿ ಸಿನಿಮಾ ಕ್ಷೇತ್ರವನ್ನ ಅಥವಾ ಚಲನಚಿತ್ರ ಮಂದಿರಗಳು ಓಪನ್ ಆಗೋದನ್ನ ತಡೆದಿದ್ರು. ಸೊ ಇನ್ನೊಂದ್ ಕಡೆ ಸ್ವಿಮ್ಮಿಂಗ್ ಪೂಲ್ಗಳು ಕೂಡ, ಯಾಕಂದ್ರೆ ಒಂದೇ ನೀರಿನಲ್ಲಿ ಸಾಕಷ್ಟು ಈಜುಪಟುಗಳು ಈಜಾಡೋದ್ರಿಂದ ಸೊ ಅಲ್ಲೂ ಕೂಡ ಕೋವಿಡ್ ಹರಡುವ ಪ್ರಮಾಣ ಜಾಸ್ತಿ ಆಗಿರುತ್ತೆ ಅಂತ ಹೇಳಿ ಅಲ್ಲೂ ಕೂಡ ನಿರ್ಬಂಧವನ್ನ ಹೇರಲಾಗಿತ್ತು. ಸೊ ಆ ಎಲ್ಲ ನಿರ್ಬಂಧಗಳನ್ನ ಸಡಿಲಿಕೆ ಮಾಡ್ತಾರ ಅನ್ನೋದು, ಯಾಕಂದ್ರೆ ಗಣನೀಯವಾಗಿ ಕೋವಿಡ್ ಪ್ರಮಾಣವೂ ಕೂಡ ಕುಸಿ ಕುಸಿತಾ ಇದೆ, ಪಾಸಿಟಿವಿಟಿ ದರ ಕೂಡ ಆ, ನಿರೀಕ್ಷೆ ನಿರೀಕ್ಷೆಯಂತೆ ಕಡಿಮೆ ಆಗ್ತಾ ಇದೆ. ಸೊ ಈ ಕಾರಣದಿಂದಾಗಿ ಹಲವಾರು ಉದ್ಯಮಗಳಿಗೆ, ಹಲವಾರು ಕ್ಷೇತ್ರಗಳಿಗೆ ವಿನಾಯಿತಿಯನ್ನ ಕೊಟ್ಟಿರುವಂತ ರಾಜ್ಯ ಸರ್ಕಾರ ಇದೀಗ ಸಿನಿಮಾ ಸೇರಿದಂತೆ ಕೆಲವಷ್ಟು ನಿರ್ಬಂಧ ಇರುವಂತ ಯಾವ್ಯಾವ ಕ್ಷೇತ್ರಗಳಿದೆ ಅಲ್ಲಿ ಕೂಡ ಕೊಂಚ ಮಟ್ಟದ ಸಡಿಲಿಕೆಯನ್ನ ಕೊಡ್ಬೋದು, ಕೋವಿಡ್ ನಿಯಮಾನುಸಾರ ನಡೆಸಲಿಕ್ಕೆ ಅವಕಾಶ ಕೊಡ್ಬೋದು ಅಂತ ನಿರೀಕ್ಷೆ ಮಾಡಲಾಗ್ತಿರುವಂತದ್ದು.
Okay
Prithviraj.
okay thank you Dasharath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮತ್ತಷ್ಟು ಸುದ್ದಿಗಳನ್ನ ನಿಮ್ಮ.